Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ತುಂಬ ಟೈಮ್ ಆಯಿತು, ಲಾಂಗ್ ಗ್ಯಾಪ್ ಆಯಿತು. ವೈಯಕ್ತಿಕ ಕಾರಣಗಳಿಂದ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಆ ಕಾರಣಕ್ಕಾಗಿ ನಿಮಗೆ ಕೆಲವೊಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ಆಗಿಲ್ಲ. ಆದರೆ ನನ್ನ ಚಾನಲ್ ಮೇಲೆ ಡಿಪೆಂಡ್ ಆಗಿರುವಂತಹ ಮಕ್ಕಳಿಗೆ ಖಂಡಿತವಾಗ್ಲೂ ಕೂಡ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಈ ಒಂದು ವಾರ್ಷಿಕ ಪರೀಕ್ಷೆ ಏನು ನಡೆಯುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಉತ್ತಮ ಅಂಕಗಳನ್ನು ಪಡೆಯೋದಕ್ಕೆ ನನ್ನ ಕಡೆಯಿಂದ ಆರ್ಟ್ಸ್ ರಿಲೇಟೆಡ್ ಹಾಗೂ ಕಾಮರ್ಸ್ ರಿಲೇಟೆಡ್ ಪ್ರತಿಯೊಂದು ಸಬ್ಜೆಕ್ಟ್ಗಳಲ್ಲೂ ಕೂಡ ಏನನ್ನು ಓದ್ಕೊಳ್ಬೇಕು ಅನ್ನೋದನ್ನು ಈ ಹಿಂದಿನ ಆರು ವರ್ಷಗಳಲ್ಲಿ ಏನು ಹೇಳ್ಕೊಂಡು ಬಂದಿದ್ದೀನಿ, ಈ ವರ್ಷವೂ ಕೂಡ ಅದೇ ರೀತಿಯಾಗಿ ಹೇಳ್ತೀನಿ ಮಕ್ಕಳೇ. ಆದರೆ ನಾವು ವೀಡಿಯೋಸ್ಗಳನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬೇಸಿಕ್ಕಾಗಿ ತುಂಬ ಮಕ್ಕಳಿಗೆ ಕೆಲವೊಂದು ಪ್ರಶ್ನೆಗಳು ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ನಮಗೆ ಪಲ್ಲವಿ ಮೇಡಮ್ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದರೆ ಒಳ್ಳೇದಿತ್ತು ಅನ್ನುವಂತಹ ವಿದ್ಯಾರ್ಥಿಗಳೇನಾದರೂ ಇದ್ದರೆ ಅವರಿಗಾಗಿ ಈ ವಿಡಿಯೋ ಅಂತ ಹೇಳಬಹುದು. ಸೊ ನಿಮಗೆಲ್ಲ ಗೊತ್ತಿದೆ, ಬೋರ್ಡಿಂದ blueprint release ಆಗಿದೆ. ಪ್ರತಿಯೊಂದು ಸಬ್ಜೆಕ್ಟಿಗೂ ಕೂಡ ನೀಲಿ ನಕ್ಷೆ ಏನಾಗಿದೆ ಕೊಟ್ಟಿದ್ದಾರೆ ಅವರು. ಅದ್ರ ಜೊತೆಗೆ ಪ್ರತಿಯೊಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಾಗೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ. Model question paper one, two, three, ಓಕೆನಾ? ಕನ್ನಡ ಮೂರು ಪೇಪರು, ಇಂಗ್ಲೀಷ್ ಮೂರು ಪೇಪರು, ಹಿಸ್ಟ್ರಿ ಮೂರು, ಎಕನಾಮಿಕ್ಸ್ ಮೂರು, ಅಕೌಂಟ್ಸ್ ಮೂರು, ಬಿಸ್ನೆಸ್ ಮೂರು, ರಾಜ್ಯಶಾಸ್ತ್ರ ಮೂರು, ಸಮಾಜಶಾಸ್ತ್ರ ಮೂರು, ಭೂಗೋಳಶಾಸ್ತ್ರ ಮೂರು ಅಲ್ವಾ? ಈ ರೀತಿಯಾಗಿ ಪ್ರತಿಯೊಂದು ಸಬ್ಜೆಕ್ಟಿಗೂ ಮೂರು ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟು ಒಂದು ಬ್ಲೂ ಪ್ರಿಂಟನ್ನು ಬಿಟ್ಟಿದ್ದಾರೆ. ಇವಾಗ ನಿಮಗಿರೋ ಡೌಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತೀನಿ, ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ನಿಮ್ಮ ಪ್ರಶ್ನೆ blueprint ಪ್ರಕಾರ exam ಬರುತ್ತಾ? ಆ ಒಂದು ಪ್ರಶ್ನೆಗೆ ಉತ್ತರ ಕೊಡೋದಕ್ಕಿಂತ ಮುಂಚೆ ಮೊದಲ ಪ್ರಶ್ನೆಯನ್ನು ನಾನಿಲ್ಲಿ ಬರೆದಿದ್ದೀನಿ, exam ಈಸಿ ಇರುತ್ತಾ ಅಂತ. ಖಂಡಿತವಾಗ್ಲೂ ಈಸಿ ಇರುತ್ತೆ ಮಕ್ಕಳೇ, ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೋಬೇಡಿ. ಹಾಗಾದರೆ exam ಈಸಿ ಇರಬೇಕು ಅಂತ ಹೇಳಿದ್ರೆ ನೀವು ಯಾವ ರೀತಿಯಾಗಿ ಓದಬೇಕು ಅಂತ ಹೇಳಿದ್ರೆ, ಒಂದು blueprint ಪ್ರಕಾರನೇ ಓದಬೇಕು. ನೆನ್ಪಿಟ್ಕೊಳ್ಳಿ, blueprint ಪ್ರಕಾರನೇ ಓದಬೇಕು. ಆದರೆ ಈಗ ನಿಮ್ಮಲ್ಲಿರೋ ಪ್ರಶ್ನೆ blueprint ಪ್ರಕಾರ ಬರುತ್ತಾ ಅಂತ ಅಲ್ವಾ? ಖಂಡಿತವಾಗ್ಲೂ ಬರುತ್ತೆ. blueprint ಪ್ರಕಾರ ಖಂಡಿತವಾಗ್ಲೂ ಬರುತ್ತೆ, ಯಾವುದೇ ಕಾರಣಕ್ಕೂ ಇದರಲ್ಲಿ ಅನುಮಾನ ಇಲ್ಲ. ಏನಾದರೂ ಚೇಂಜಸ್ಗಳಾದರೆ ಎಲ್ಲೋ ಒಂದು ಅಥವಾ ಎರಡು ಪ್ರಶ್ನೆಗಳು ಚೇಂಜ್ ಆಗುತ್ತೆ, ಇದನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಹಾಗಾದರೆ ಒಂದು ಎರಡು ಪ್ರಶ್ನೆಗಳು ಹೇಗೆ ಚೇಂಜ್ ಆಗುತ್ತೆ ಅಥವಾ ಯಾಕಾಗಿ ಚೇಂಜ್ ಆಗುತ್ತೆ ಅನ್ನೋದು ನಿಮ್ಮ ಪ್ರಶ್ನೆ. ಕ್ವಶನ್ ಪೇಪರ್ನ ತಯಾರು ಮಾಡುವಂತಹ ಕಮಿಟಿ ಬೋರ್ಡ್ ಅವರಿಗೆ ಒಂದು ಅಧಿಕಾರ ಇರುತ್ತೆ. ಒಂದು ಅಥವಾ ಎರಡು ಪ್ರಶ್ನೆಯನ್ನು ಅಥವಾ ಮೂರು ಪ್ರಶ್ನೆಯನ್ನು ಚೇಂಜ್ ಮಾಡುವಂತಹ ಒಂದು ಅಧಿಕಾರ ಅವರಿಗಿರತ್ತೆ. ಚೇಂಜ್ ಮಾಡಿ ಕೊಡ್ತಾರೆ. ಚೇಂಜ್ ಮಾಡ್ತಾರೆ ಅಂದ ಪಕ್ಷದಲ್ಲಿ ಅದು ಯಾವುದೋ ಪ್ರಶ್ನೆಯನ್ನು ತೆಗೆದು ಹಾಕ್ತಾರೆ, ಔಟ್ ಆಫ್ ಸಿಲೆಬಸ್ ಹಾಕ್ತಾರೆ ಅಂತ ಮಾತ್ರ ಅನ್ಕೋಬೇಡಿ. ಸ್ವಲ್ಪ ಚೇಂಜ್ ಇರುತ್ತೆ. ಇಂಥ ಪಾಠದಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಬರುತ್ತೆ ಅಂತ ಇರುತ್ತೆ, ಅಥವಾ ಇಂಥ ಪಾಠದಲ್ಲಿ ಎರಡು ಅಂಕದ ಪ್ರಶ್ನೆ ಬರುತ್ತೆ ಅಂತ ಇರುತ್ತೆ. ಅದರ ಹೊರತಾಗಿ ಬೇರೆ ಪಾಠದಿಂದ ತೆಗೆದಿರ್ತಾರೆ ಅಷ್ಟೇ. ಅಂದ ಮಾತ್ರಕ್ಕೆ ಆ ಪಾಠ ನೀವು ಓದಿರಲ್ವಾ? ಖಂಡಿತವಾಗ್ಲೂ ಓದಿರ್ತೀರಿ. ಹೇಗೆ ಓದಿರ್ತೀರಿ ಅಥವಾ ಅದ್ರ ಬಗ್ಗೆ ನಿಮಗೆ ಹೇಗೆ ನಾಲೆಡ್ಜ್ ಇರುತ್ತೆ ಅಂತ ಹೇಳಿದ್ರೆ, ನೀವೇನೇನು ಓದ್ಕೊಳ್ಬೇಕು? blueprint ಪ್ರಕಾರ ಓದ್ಕೊಳ್ಬೇಕು ಒಂದು ಪಾಯಿಂಟು. ಈಗ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದಾರಲ್ವಾ, ಮಾಡೆಲ್ ಪೇಪರು. ಈ ಮೂರೂ ಪೇಪರ್ಗೂ ನೀವು ರೆಡಿ ಆಗಬೇಕು. ಇದು ಫಸ್ಟು ಮೊದಲ ಹಂತ, ಇದು ಫಸ್ಟ್ ಸ್ಟೆಪ್ಪು. ಈ ಮೂರು ಮಾಡೆಲ್ ಪೇಪರ್ ನೋಡ್ಕೊಳ್ಳೋದ್ರ ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪರೀಕ್ಷೆ ಆ್ಯನ್ಯುವಲ್ ಎಕ್ಸಾಮಿನ ಕ್ವಶನ್ ಪೇಪರ್ ಏನಿದೆ, ಅದರಲ್ಲಿ ಏನು ಪ್ರಶ್ನೆಗಳಿದೆ, ಅದಕ್ಕೆ ನೀವು ರೆಡಿ ಆಗಬೇಕು. ಯಾಕೆ ಇದಕ್ಕೆ ರೆಡಿ ಆಗಬೇಕು ಅಂತ ಹೇಳಿದ್ರೆ, ಔಟ್ ಆಫ್ ಔಟ್ ಮಾರ್ಕ್ಸನ್ನು ನೀವು ತಗೊಳ್ಬಹುದು, ಒಳ್ಳೆ ಸ್ಕೋರನ್ನು ಮಾಡಬಹುದು. ಬರೀ ಕೇವಲ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗೆ ಮೇಲೆ ಡಿಪೆಂಡ್ ಆಗಬೇಡಿ. ಇದ್ರ ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ಆ್ಯನ್ಯುವಲ್ ಎಕ್ಸಾಮ್ ಕ್ವಶನ್ ಪೇಪರ್ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಬೇಕು. ನಿಮಗೀಗ ಡೌಟು, ಇಲ್ಲಿ ಮೂರು ಮಾದರಿ ಪ್ರಶ್ನೆ ಪತ್ರಿಕೆ ಬಿಟ್ಟಿದಾರಲ್ಲ, ಮತ್ತು ಯಾಕೆ ಇದನ್ನು ನೋಡ್ಕೊಳ್ಬೇಕು? ಮಕ್ಕಳೇ, ನೀವು ಓದೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀರಿ, ಪಾಸಾಗೋಕ್ಕೂ ಕಷ್ಟಪಡ್ತಾ ಇದ್ದೀರಿ, ಅಥವಾ ಒಂದು ಐವತ್ತು ಅಂಕ ತಗೊಳ್ಳೋಕೆ ಕಷ್ಟಪಡ್ತಿದ್ದೀರಿ ಅಂತ ಹೇಳಿದ್ರೆ ಜಸ್ಟ್ ಈ blueprint ಈ ಮೂರು ಪೇಪರ್ನ ಫಾಲೋ ಮಾಡಿ ಸಾಕು. ಇಲ್ಲ ನಾನೇನಾದರೂ ಮಾಡಿ ಒಳ್ಳೆ ಸ್ಕೋರನ್ನು ಮಾಡ್ತೀನಿ ಅಂತ ಹೇಳಿದ್ರೆ ಜಸ್ಟ್ ಈ blueprint ಈ ಮೂರು ಪೇಪರ್ ಮೇಲೆ ಡಿಪೆಂಡ್ ಆಗಿ ಹೋಗಬೇಡಿ. ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳು ಹೇಗಿದೆ ಅನ್ನೋದನ್ನು ನೀವು ನೋಡಬೇಕು. ನಾನು ಹೋದ ವರ್ಷದ ಮಕ್ಕಳಿಗೆ ಏನು ಮಾಡಿದ್ದೆ, ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಏನಿತ್ತು exam, ಆ ವರ್ಷದಲ್ಲಿ ನಡೆದ ಆ್ಯನ್ಯುವಲ್ ಎಕ್ಸಾಮ್ ಏನಿತ್ತು ಅದರ ಪ್ರಶ್ನೆ ಪತ್ರಿಕೆಯನ್ನು ಹೇಳಿದ್ದೆ. ಯಾಕಂತ ಹೇಳಿದ್ರೆ ಅವರು ಹೋದ ವರ್ಷ ಮಕ್ಕಳಾಗಿದ್ದರು, ನಿಮ್ಮ ಸೀನಿಯರ್ಸ್ ಆಗಿದ್ದರು. ಈಗ ನೀವು ಒಂದು ಸ್ಟೆಪ್ ಮುಂದೆ ಬಂದಿದ್ದೀರಿ, ಹಾಗಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರನ್ನ ನೀವು ಸ್ಕಿಪ್ ಮಾಡಬಹುದು. ಬಟ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂದರೆ ಹಿಂದಿನ ಈ ವರ್ಷ ಬಿಟ್ಟು ಹಿಂದಿನ ಎರಡು ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಬೇಕು. ಅದು ಎಲ್ಲಿ ಸಿಗುತ್ತೆ, ಅದು ಹೇಗೆ ಓದ್ಕೋಬೇಕು, ಅದು ಯಾವ ಪ್ರಶ್ನೆ, ನೀವು ತಲೆ ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ನನ್ನ ಕೆಲಸ, ನಾನು ಹೇಳ್ಕೊಡ್ತೀನಿ, ನಾನು ಕೊಟ್ಟಿರೋ ಪ್ರಶ್ನೆಗಳನ್ನ ನೀವು ನೋಡ್ಕೊಳ್ಬೇಕು. ಸೊ ಇದು ಮೊದಲ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ನೆಕ್ಸ್ಟು ಎರಡನೇ ಪ್ರಶ್ನೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಯಾವುದೇ ರೀತಿಯ ಡೌಟ್ಸ್ ಇದ್ದರೂ ಕೂಡ ಈ ಒಂದು ವಿಡಿಯೋದಲ್ಲೇ ಕಮೆಂಟ್ ಬಾಕ್ಸ್ ಏನಿರುತ್ತೆ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇವಾಗ ನಿಮಗೆ ಆಲ್ರೆಡಿ ನೀವು ಅರ್ಜೆಂಟಲ್ಲಿ ಇದ್ದೀರಿ, ಮೇಡಮ್ ಇದನ್ನೆಲ್ಲ ಹೇಳಬಿಟ್ಟು ಮಾಡೆಲ್ ಪೇಪರಿಗೆ ಆನ್ಸರ್ ಹೇಳಿಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಇದು ಇಂಪಾರ್ಟೆಂಟು. ನೀವೇನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ನಾನು ಈ ವರ್ಷ ಸಂಬಂಧಪಟ್ಟಂತೆ ಎಲ್ಲ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರೂ ಕೂಡ ಹಳೇ ವೀಡಿಯೋಗಳನ್ನ ವಾಚ್ ಮಾಡ್ತಾ ಇದ್ದೀರಿ. ಕೆಲವೊಂದು ಸಿಲೆಬಸ್ ಚೇಂಜ್ ಆಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ನಾಲೆಡ್ಜ್ ಸಿಗ್ತಾ ಇಲ್ಲ. ಹಳೇ ವೀಡಿಯೋಗಳನ್ನ, ಓಲ್ಡ್ ವೀಡಿಯೋಸ್ಗಳನ್ನ ವಾಚ್ ಮಾಡಿ ನನಗೆ ಕಮೆಂಟ್ ಹಾಕ್ತಾ ಇದ್ದೀರಿ. ಈ ವಿಡಿಯೋನ ನೋಡ್ತಾ ಇರುವಂತಹ ಮಕ್ಕಳು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಇವಾಗ ಏನು ಪ್ಲೇ ಆಗ್ತಿದೆಯಲ್ಲ ಈ ಒಂದು ವಿಡಿಯೋದಲ್ಲಿ ನಾನು ಕಮೆಂಟಲ್ಲಿ ಒಂದು ಪ್ಲೇ ಲಿಸ್ಟನ್ನು ಹಾಕಿರ್ತೀನಿ. ಅದೇನು ಅಂತ ಹೇಳಿದ್ರೆ two thousand twenty five twenty six annual exam annual exam model question paper answers ಅಂತ ಹಾಕಿರ್ತೀನಿ. ಅದರಲ್ಲಿ ನಿಮ್ಮ ಎಲ್ಲ ಸಬ್ಜೆಕ್ಟಿನ ಕ್ವಶನ್ ಪೇಪರ್ ಮೂರೂ ಮಾಡೆಲ್ ಪೇಪರ್ ಏನಿದೆ ಅದಕ್ಕೆ ಆನ್ಸರ್ ಸಿಗುತ್ತೆ. ನೀವು ಅಲ್ಲೇ ನೋಡಬೇಕು, ಹಳೆ ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ನೋಡ್ಕೊಂಡು ಹೋಗಬೇಡಿ, ಈ ವರ್ಷದ ಮಾಡೆಲ್ ಕ್ವಶನ್ ಪೇಪರ್ನೇ ನೋಡಿ. ಇದ್ರ ಜೊತೆಗೆ ಇದು ಎಲ್ರಿಗೂ ಸಿಗಲಿ ಅನ್ನೋ ಕಾರಣಕ್ಕೆ ಒಂದು ಪ್ಲೇ ಲಿಸ್ಟನ್ನು ನಾನು ರೆಡಿ ಮಾಡೋದು. ಇದನ್ನು ಬಿಟ್ಟು ಪ್ರತಿ ಸಬ್ಜೆಕ್ಟಿಗೂ, ಫಾರ್ ಎಕ್ಸಾಂಪಲ್ ನನ್ನ ಸಬ್ಜೆಕ್ಟ್ ಅಕೌಂಟೆನ್ಸಿ ಆಗಿದೆ ಇವಾಗ, ಹಾಗಾಗಿ ನಾನು accountancy two thousand twenty five twenty six ಅಂತ ಹೇಳ್ಕೊಂಡು ಒಂದು ಪ್ಲೇ ಲಿಸ್ಟನ್ನು ರೆಡಿ ಮಾಡಿರ್ತೀನಿ. ಇದರಲ್ಲಿ ಈ ವರ್ಷಕ್ಕೆ ಸಂಬಂಧಪಟ್ಟಿರುವ ಎಲ್ಲ ವೀಡಿಯೋಸ್ ಇರುತ್ತೆ. ಬಿಸ್ನೆಸ್ ಸ್ಟಡೀಸ್ ಅಂತ ಹಾಕಿರ್ತೀನಿ, ಬಿಸ್ನೆಸ್ ಸ್ಟಡೀಸ್ ಓಕೆನಾ, two thousand twenty five twenty six exam ಅಂತ ಹಾಕಿರ್ತೀನಿ. ಈ ಪ್ಲೇಲಿಸ್ಟಲ್ಲಿ ಈ ವರ್ಷಕ್ಕೆ ಸಂಬಂಧಪಟ್ಟಿರುವಂತಹ ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಿರುವ ಎಲ್ಲ ಕ್ವಶನ್ ಆ್ಯಂಡ್ ಆನ್ಸರ್ಸು ಇರುತ್ತೆ. ಈ ರೀತಿಯಾಗಿ ಪ್ರತಿಯೊಂದು ಪ್ಲೇಲಿಸ್ಟನ್ನ ರೆಡಿ ಮಾಡಿರ್ತೀನಿ. ನೀವು ಅಲ್ಲಿ ಹೋಗಿಬಿಟ್ಟೆ ನೋಡಬೇಕು. ಅದರಲ್ಲೂ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ, ನೀವು accountancy two thousand twenty four twenty five ನೋಡಬಾರ್ದು, accountancy two thousand twenty five twenty ಸಿಕ್ಸೇ ನೋಡಬೇಕು. ಕಾರಣ, ನಾನು ಈ ಒಂದು ಯೂಟ್ಯೂಬ್ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡಿ ಆರು ವರ್ಷ ಆಯಿತು. ನಾನು ಫಸ್ಟ್ ವರ್ಷ ಹಾಕಿರೋ ವೀಡಿಯೋಸ್ಗಳನ್ನ ನೋಡಿದ್ರೆ ನಿಮಗೆ ಉಪಯೋಗ ಇಲ್ಲ, ನೀವು ಈ ವರ್ಷದ ಅಪ್ಡೇಟೆಡ್ ವೀಡಿಯೋಸ್ಗಳನ್ನೇ ನೋಡಬೇಕು, ಓಕೆನಾ? ನೆಕ್ಸ್ಟು ಈ ವರ್ಷದ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇರುವಂತಹ ಮಕ್ಕಳು, ನೀವು ಪ್ರೈವೇಟ್ ಸ್ಟೂಡೆಂಟ್ಸ್ ಕೂಡ ಇರ್ತೀರಿ, ರೆಗ್ಯುಲರ್ ಸ್ಟೂಡೆಂಟ್ಸ್ ಕೂಡ ಇರ್ತೀರಿ. ಪ್ರೈವೇಟ್ ಸ್ಟೂಡೆಂಟ್ಸಿಗೆ ಯಾವುದೇ ರೀತಿಯ ನೋಟ್ಸ್ ಅವೈಲಬಿಲಿಟಿ ಇರೋದಿಲ್ಲ, ಅಥವಾ ನಿಮ್ಮ ಹತ್ರ ಏನು ಓದಬೇಕು ಆ ಸೋರ್ಸ್ ಇರೋದಿಲ್ಲ. ಹಾಗಾಗಿ ಕಂಟಿನ್ಯೂಸ್ ಆಗಿ ನನ್ನ ಚಾನಲ್ನ ಫಾಲೋ ಮಾಡೋರು ಪ್ರತಿಯೊಂದು ಸಬ್ಜೆಕ್ಟಿಗೂ ಕೂಡ ಒಂದು ನೋಟ್ಸನ್ನು ಫಾಲೋ ಮಾಡಿ, ಆ ನೋಟ್ಸಲ್ಲಿ ನಾನು ಕೊಡುವಂತಹ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳನ್ನು ನೋಟ್ ಡೌನ್ ಮಾಡಿಟ್ಕೊಳ್ಳಿ. ಇದ್ರ ಜೊತೆಗೆ ಬೋರ್ಡಿನ ವೆಬ್ಸೈಟಲ್ಲಿ ಎಲ್ಲ ಸಬ್ಜೆಕ್ಟಿನ ಮಾಡೆಲ್ ಕ್ವಶನ್ ಪೇಪರ್ ಸಿಗುತ್ತೆ. ಎಲ್ಲ ಸಬ್ಜೆಕ್ಟಿನ model question paper one two three ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಪ್ರಿಂಟ್ ತೆಗೆದಿಟ್ಕೊಳ್ಳಿ. ನಾನು multiple choice, fill in the blanks, match the following, ಬಹು ಆಯ್ಕೆ ಪ್ರಶ್ನೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನು ಹೇಳಿದಾಗ ಕ್ವಶನ್ ಪೇಪರಲ್ಲೇ ಮಾರ್ಕ್ ಮಾಡಿಟ್ಕೊಳ್ಳಿ, ನಿಮಗೆ ಓದೋದಕ್ಕೆ ಈಸಿ ಆಗುತ್ತೆ. ಅದನ್ನು ಹೊರತುಪಡಿಸಿ one mark, two marks, four marks, eight marks ಅಥವಾ ಒಂದೊಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಮಾರ್ಕ್ಸಿನ ಒಂದು ಸಿಸ್ಟಮ್ ಇದೆ. ಆ ರೀತಿಯಾಗಿ ನಾನು ಏನು ನಿಮಗೆ ಮಾರ್ಕ್ಸನ್ನ, ಇಂಪಾರ್ಟೆಂಟ್ ಮಾರ್ಕ್ಸಿನ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಹೇಳ್ತಾ ಹೋಗ್ತೀನಿ, ಅದನ್ನು ಪಾಯಿಂಟ್ಸ್ಗಳನ್ನ ಒಂದು ಕಡೆ ನೋಟ್ ಡೌನ್ ಮಾಡಿಟ್ಕೊಳ್ಬೇಕು, ಓಕೆ ಅಲ್ವಾ? ಸೊ ಇದಿಷ್ಟು ಕೂಡ ನೀವು ಎಕ್ಸಾಮಿಗೆ ಯಾವ ರೀತಿಯಾಗಿ ಏನಾದರೂ ಡೌಟ್ಸ್ ಇಟ್ಕೊಂಡಿದ್ರೆ ಅದು ಕ್ಲಿಯರ್ ಆಗಲಿ ಅನ್ನುವಂಥ ಕಾರಣಕ್ಕೆ ಮಾಡಿರುವಂತಹ ವಿಡಿಯೋ. ಈ ವಿಡಿಯೋ ಬಂದು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಿಗೆ ಸ್ಟಾರ್ಟ್ ಆಗುತ್ತೆ ಈ ವರ್ಷದ ನಿಮ್ಮ ಪ್ರಿಪರೇಷನ್ಸ್ ಕ್ಲಾಸಸ್ಸು, ಓಕೆನಾ? ಫಸ್ಟು ಅಕೌಂಟೆನ್ಸಿ, ಬಿಸ್ನೆಸ್ ಸ್ಟಡೀಸು ಈ ರೀತಿಯಾಗಿ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. ಯಾವುದು ಬಂತು ಯಾವುದು ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೋಬೇಡಿ. ಪ್ರತಿಯೊಂದು subject both Kannada medium, English medium ಎರಡೂ ಕೂಡ ಅಪ್ಲೋಡ್ ಮಾಡ್ತೀನಿ.
ಒನ್ಸ್ ಅಗೈನ್ ಹೇಳ್ತಾ ಇದ್ದೀನಿ, ಈ ವರ್ಷದ ವೀಡಿಯೋಸ್ಗಳನ್ನೇ ವಾಚ್ ಮಾಡಿ, ಬೇರೆ ಯಾವ ವೀಡಿಯೋಸ್ಗಳನ್ನು ಕೂಡ ಹಿಂದಿನ ವೀಡಿಯೋಸ್ಗಳನ್ನ ನೋಡಿದರೆ ಪ್ರಾಬ್ಲಮ್ ಏನೂ ಇಲ್ಲ, ಅದು ಕೂಡ ನಿಮ್ಮ ನಾಲೆಡ್ಜನ್ನು ಜಾಸ್ತಿನೇ ಮಾಡತ್ತೆ. ಕಾರಣ ಎಕನಾಮಿಕ್ಸನ್ನು ಒಂದು ಹೊರತುಪಡಿಸಿ, ಗೊತ್ತಾಗ್ತಿದೆಯಲ್ಲ, ಎಕನಾಮಿಕ್ಸನ್ನೊಂದು ಬಿಟ್ಟು ಉಳಿದಿರೋದೆಲ್ಲ ಆ್ಯಸ್ it is same ಕ್ವಶನ್ಸೇ ಕಂಟಿನ್ಯೂ ಆಗಿದೆ. ಎಕನಾಮಿಕ್ಸು ಕೂಡ ಹಳೆ ಕ್ವಶನ್ಸ್ ಹಾಗೇ ಇದೆ, ಹೊಸದೊಂದು ಎರಡು ಮೂರು ಕಾನ್ಸೆಪ್ಟ್ ಎಕ್ಸ್ಟ್ರಾ ಆ್ಯಡ್ ಆಗಿದೆ ಅನ್ನೋದು ಬಿಟ್ಟರೆ ಓಲ್ಡ್ ವೀಡಿಯೋಸ್ಗಳಿಂದ ಪ್ರಾಬ್ಲಮ್ ಇಲ್ಲ. ಬಟ್ ನಾವು ಈ ವರ್ಷ exam ಬರಿತಾ ಇರುವಂಥವ್ರು ಅಪ್ಡೇಟ್ ಆಗಬೇಕು. ಈ ವರ್ಷದ ಕ್ವಶನ್ಸ್ಗಳೇನಿದೆ, ಈ ವರ್ಷದ exam ಪ್ರಿಪರೇಷನ್ ಪ್ಯಾಟ್ರನ್ ಏನಿದೆ ಅದೇ ರೀತಿಯಾಗಿ ಓದ್ಕೊಳ್ಬೇಕು. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿರುವಂತಹ ಮಕ್ಕಳು ಯಾವುದೇ ಕಾರಣಕ್ಕೂ ಮರಿಬೇಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಒಂದು ಪ್ಲೇ ಲಿಸ್ಟ್ ಏನಿರುತ್ತೆ ಆ ಪ್ಲೇ ಲಿಸ್ಟಲ್ಲಿ ನಿಮಗೆಲ್ಲ ವೀಡಿಯೋಸ್ಗಳು ಸಿಗುತ್ತೆ. ಅಥವಾ ಈ ವಿಡಿಯೋನ ನೀವು ಸೇವ್ ಮಾಡಿಟ್ಕೊಳ್ಳಿ, ಎವ್ರಿ ಟೈಮ್ ನಿಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಓ ಈ ರೀತಿ ಒಂದು ಪ್ಲೇ ಲಿಸ್ಟ್ ಇದೆ ಅನ್ನೋದು ನಿಮ್ಮ ನೆನಪಿಗೆ ಬರುತ್ತೆ. ಎಲ್ಲ ವೀಡಿಯೋಸ್ಗಳು ಬಂದ ತಕ್ಷಣ ಆ ಒಂದು ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಬರಬೇಕು ಅಂತ ಹೇಳಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮರೀದೆ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕಾರಣ ಒಂದೊಂದು ದಿನ ಏಳು ಎಂಟು ವೀಡಿಯೋಸ್ಗಳನ್ನ ಕೂಡ ನಾನು ಹಾಕ್ತಾ ಇರ್ತೀನಿ. ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಷನ್ನು ನಿಮಗೆ ಅವಾಗ ಬರಲ್ಲ, ನೀವು ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ. ಎಲ್ಲ ವೀಡಿಯೋಸ್ಗಳನ್ನ ವಾಚ್ ಮಾಡಿ. ನಿಮಗೇನೇ ಡೌಟ್ ಇದ್ದರೂ, ತುಂಬ ಡೌಟ್ ಇದೆ ಅಥವಾ ನಾನು ಪಾಸ್ ಆಗೋದೇ ಕಷ್ಟ ಇದೆ, ತುಂಬ ಪ್ರಾಬ್ಲಮ್ ಇದೆ ಅನ್ನೋರು ನನಗೊಂದು ಕಮೆಂಟ್ ಮಾಡಿ, ನಾನು ನಂಬರ್ನ ಕೊಡ್ತೀನಿ. ನಿಮಗೇನಾದರೂ ನನ್ನ ಕಡೆಯಿಂದ ಹೆಲ್ಪ್ ಬೇಕಿದ್ದರೆ ಅಥವಾ ಈ ರೀತಿಯಾಗಿ ಈಸಿಯಾಗಿ ಓದ್ಕೊಳ್ಬೇಕು, ಜಸ್ಟ್ ಪಾಸ್ ಆದರೆ ಸಾಕು, ನಾನು ತುಂಬ ವರ್ಷ ಗ್ಯಾಪ್ ಆದ್ರ ಮೇಲೆ exam ಕಟ್ಟಿದ್ದೀನಿ, ಅಥವಾ ನಾನು ಗೃಹಿಣಿ, ಅಥವಾ ನಾನು ಕೆಲಸ ಮಾಡ್ತಾ ಇದ್ದೀನಿ, ನನಗೆ ತುಂಬ ಏಜ್ ಆಗಿಬಿಟ್ಟಿದೆ, ಬಟ್ ಆದರೂ ಕೂಡ ನಾನು exam ಕಟ್ಟಿದ್ದೀನಿ, ನನಗೇನು ಓದಬೇಕು ಅನ್ನೋದು ಗೊತ್ತಿಲ್ಲ, ಹದಿನೈದು ಹದಿನಾರು ವರ್ಷ ಗ್ಯಾಪ್ ಆಗಿದೆ, ಈ ರೀತಿಯ ಪ್ರಶ್ನೆಗಳಿರುವಂತಹ ಪ್ರತಿಯೊಬ್ಬ ಸ್ಟೂಡೆಂಟು ಕೂಡ ಯಾರೇ ಇದ್ದರೂ ಕೂಡ ಒಂದು ಮೆಸೇಜ್ ಹಾಕಿ, ನಾನು ನಿಮಗೆ ಪರ್ಸ್ನಲಿ ಕಾಂಟ್ಯಾಕ್ಟ್ ಮಾಡ್ತೀನಿ. ಓಕೆ ಅಲ್ವಾ? ಸರಿ, ಹಾಗಿದ್ರೆ ನೆಕ್ಸ್ಟ್ ವೀಡಿಯೋಸ್ಗಳಿಂದ ನಾವು ಓದೋಕ್ಕೆ ಸ್ಟಾರ್ಟ್ ಮಾಡೋಣ. ನಾನು ಹೇಳ್ತೀನಿ, ನೀವು ಕಲಿತೀರಿ. ಸೊ ಈಸಿ ಆಗಿರುತ್ತೆ ಈ ಸಲ exam, ಟೆನ್ಷನ್ ಮಾಡ್ಕೋಬೇಡಿ, ಇನ್ನೂ ಸಾಕಷ್ಟು ಟೈಮ್ ಇದೆ. ಬಟ್ ಇನ್ನು ಮುಂದಿನ ಟೈಮನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ಇಲ್ಲಿವರೆಗೆ ಆಗಿರೋದು ಆಗೋಯ್ತು, ಇನ್ನು exam ಹತ್ತಿರ ಬರ್ತಾ ಇದೆ. ಇವತ್ತಿಂದ ಸ್ಟಾರ್ಟ್ ಮಾಡಿ. Every day every day one mark ಕಲ್ತರೂ ಕೂಡ, ಎವ್ರಿ ಡೇ ಟೂ ಮಾರ್ಕ್ಸ್, ಎರಡು ಅಂಕದ ಪ್ರಶ್ನೆಗಳನ್ನ ಓದ್ಕೊಂಡ್ರೂ ಕೂಡ ಉತ್ತಮ ಅಂಕಗಳನ್ನ ನೀವು ಪಡೆದುಕೊಳ್ಬಹುದು. ಓಕೆ ಅಲ್ವಾ? ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ model question paper with answers ಜೊತೆಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ, ಒಳ್ಳೆ ರೀತಿ ಓದ್ಕೊಳ್ಳಿ, ಒಳ್ಳೆ ರೀತಿ ಪ್ರಿಪೇರ್ ಆಗಿ, ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. All the best.